ಎಲ್ರಿಗೂ ನಮಸ್ಕಾರ. ಟೋಟಲ್ ಕನ್ನಡದ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾವು ಆರತಿಯವರ ಜೀವನ ಯಾನದ ಬೆಳ್ಳಿ ತೆರೆಯ ಕೆಲವು ಬಹಳ ಮುಖ್ಯವಾದ ಸಿನಿಮಾಗಳನ್ನು ನೋಡ್ತಾ ಇದ್ದೀವಿ. ಹಾಗೆ ಆರತಿಯವರಿಗೆ ಸಂಬಂಧಪಟ್ಟ ಆಸಕ್ತಿಕರ ವಿಷಯಗಳನ್ನು ಕೂಡ ಗಮನಿಸ್ತಾ ಬರ್ತಾ ಇದ್ದೀವಿ. ರಾಜ್ಕುಮಾರ್ ಅನೇಕ ಕಲಾವಿದೆಯರ ಜೊತೆಗೆ ನಟಿಸಿದ್ದಾರೆ. ರಾಜ್ಕುಮಾರ್ ಲೀಲಾವತಿ ಬಹಳ ಜನಪ್ರಿಯ ಜೋಡಿ, ರಾಜ್ಕುಮಾರ್ ಭಾರತಿ ಕೂಡ ಬಹಳ ಜನಪ್ರಿಯ ಜೋಡಿ. ಹಾಗೆಯೇ ರಾಜ್ಕುಮಾರ್ ಆರತಿ ಕೂಡ ಕೆಲವು ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಾವು ಕಸ್ತೂರಿ ನಿವಾಸದ ಪ್ರಸ್ತಾಪ ಮಾಡಿದ್ರಿಂದ ಈ ಸಂಚಿಕೆಯಲ್ಲಿ ಆರತಿ ಮತ್ತು ರಾಜ್ಕುಮಾರ್ ಅವರ ಕೆಲವು ಬಹಳ ಮುಖ್ಯವಾದ ಸಿನಿಮಾಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ನಾನು ಹೇಳಿದ ಹಾಗೆ ಆರಂಭದಲ್ಲಿ ಶ್ರೀಕೃಷ್ಣ ಸತ್ಯಭಾಮ ಇರ್ಬೋದು, ನ್ಯಾಯವೇ ದೇವರು ಇರ್ಬೋದು, ಕಸ್ತೂರಿ ನಿವಾಸ ಇರ್ಬೋದು, ಇವೆಲ್ಲ ರಾಜ್ಕುಮಾರ್ ಜೊತೆಗೆ ಆರತಿಯವರಿಗೆ ಅಭಿನಯಿಸೋಕ್ಕೆ ಸಿಕ್ಕಂತಹ ಸಿನಿಮಾಗಳು. ಯಾವುದರಲ್ಲೂ ಕೂಡ ಬಹಳ ದೀರ್ಘವಾದ ಪಾತ್ರಗಳಿರಲಿಲ್ಲ. ಆದರೆ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಅಭಿನಯಿಸೋದೇ ಬಹಳ ದೊಡ್ಡ ಹೆಮ್ಮೆಯ ಸಂಗತಿಯಾಗಿದ್ದ ಸಂದರ್ಭದಲ್ಲಿ ಇದು ಆರತಿಯವರ ವೃತ್ತಿ ಜೀವನದ ಆರಂಭದಲ್ಲಿ ಬಹಳ ಒಳ್ಳೆಯ ಸಿನಿಮಾಗಳಾಗಿ ಮೂಡಿಬಂತು. ಬಹಳ ಜನಕ್ಕೆ ಗೊತ್ತಿರ್ಬೋದು, ಬಂಗಾರದ ಮನುಷ್ಯ ಚಿತ್ರದಲ್ಲಿ ಕೂಡ ಆರತಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನ್ಯಾಯವೇ ದೇವರು ಸಿನಿಮಾದಲ್ಲಿ ಕೂಡ ಆರತಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ರಾಜ್ಕುಮಾರ್ ಅವರಿಗೆ ಸಿನಿಮಾದಲ್ಲಿ ಬಹಳ ಮುಖ್ಯ ಪಾತ್ರದಲ್ಲಿ ಆರತಿ ಕಾಣಿಸ್ಕೊಂಡಿದ್ದು ಪ್ರತಿಧ್ವನಿ ಸಿನಿಮಾದಲ್ಲಿ. ದೊರೆ ಭಗವಾನ್ ನಿರ್ದೇಶಕರು ಈ ಸಿನಿಮಾದಲ್ಲಿ. ಪ್ರತಿಧ್ವನಿ ಒಂದು ರೀತಿಯಲ್ಲಿ ಅಣ್ಣ ತಮ್ಮಂದರು ಬೇರೆ ಆಗುವುದು ಮತ್ತು ಸೇಡ್ ತೀರಿಸ್ಕೊಳ್ಳೋದು, ಈ ಥರದ ಕತೆ. ಇದರಲ್ಲಿ ಆರತಿ ಬಹಳ ಮುಖ್ಯವಾದ ಪಾತ್ರವನ್ನು ಮಾಡಿದರು ಮತ್ತು ಅದೊಂದು ರೀತಿ ಅಭಿನಯಕ್ಕೆ ಅವಕಾಶ ಇದ್ದಂತಹ ಪಾತ್ರ. ಇದಾದ ಮೇಲೆ ನಿಮಗೆ ನೆನಪಾಗಲೇಬೇಕಾದಂಥ ಸಿನಿಮಾ ಸಿಪಾಯಿ ರಾಮು. ಅದರಲ್ಲೂ ಕೂಡ ವಹರ ಮೇರೆ ಮುರುಘ ಹಾಡಲ್ಲಿ ಆರತಿ ಕುಣಿದು ನರ್ತಿಸಿದ ರೀತಿ ಇದೆಯಲ್ಲ, ಅದು ಯಾರೂ ಮರೆಯೋಕ್ಕಾಗಲ್ಲ. ಸಿಪಾಯಿ ರಾಮು ಬರಲೇ ಇನ್ನು ಯಮುನಾ ಅಂಥೇಳಿ ನುಗ್ಗೇಹಳ್ಳಿ ಪಂಕಜ ಅವರ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ ಇದು. ಚಂಬಲ್ ಕಣಿವೆಯ ಡಕಾಯಿತರಿಗೆ ಸಂಬಂಧಪಟ್ಟಂತಹ ಕಥೆ ಇದು. ಈ ಕಥೆಯನ್ನು ಸಿನಿಮಾ ಮಾಡಬೇಕು ಅಂತ why are ಸ್ವಾಮಿಯವರು ನಿರ್ಧಾರ ಮಾಡಿದಾಗ ಎಲ್ಲರೂ ಬಹಳ ಅಪಾಯಕಾರಿ ನಿರ್ಧಾರ ಅಂತ ಹೇಳಿದ್ರು. ಯಾಕೆಂದರೆ ಚಂಬಲ್ ಕಣಿವೆಯಲ್ಲಿ ಚಿತ್ರೀಕರಣ ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಮತ್ತು ಆರತಿಯವ್ರಿಗೂ ಹೇಳಿದ್ರು ಚಂಬಲ್ ಕಣಿವೆಯಲ್ಲಿ ಅಭಿ ಯಾಕೆಂದರೆ ಲೀಲಾವತಿ ಪಾತ್ರ ಚಂಬಲ್ ಕಣಿವೆಗೆ ಹೋಗಲ್ಲ, ಆರತಿ ಪಾತ್ರನೇ ಚಂಬಲ್ ಕಣಿವೆಗೆ ಹೋಗೋದು ಮತ್ತು ಆರತಿಯ ಎಲ್ಲ ಸನ್ನಿವೇಶಗಳು ಕೂಡ ಅಲ್ಲಿ ಚಂಬಲ್ ಕಣಿವೆಗೆ ಸಂಬಂಧಪಟ್ಟ ಹಾಗೆ ಇದ್ದಿದ್ದು. ಬಹಳ ಜನ ಹೇಳಿದ್ರು. ಮತ್ತು ಅದಕ್ಕೆ ಎಲ್ಲ ವಿಶೇಷ ಪೊಲೀಸ್ ಅನುಮತಿಯನ್ನು ಪಡೆದು ಈ ಚಿತ್ರೀಕರಣಕ್ಕಾಗಿ ತಂಡವನ್ನು ಕರ್ಕೊಂಡು ಹೋಗಲಾಗಿತ್ತು. ಎಲ್ಲಿವರೆಗೆ ಅಂತಂದರೆ ಈ ಅಡಿಗೆಯವರಿಂದ ಹಿಡಿದು ಪ್ರತಿಯೊಬ್ಬರನ್ನು ಕೂಡ ನೀವು ಬೆಂಗಳೂರಿನಿಂದ ಕರ್ಕೊಂಡು ಹೋಗಬೇಕು ಅಂತ ಅಲ್ಲಿ ಪೊಲೀಸ್ ಇಲಾಖೆ ಇವರಿಗೆ ಆದೇಶ ಕೊಟ್ಟಿತ್ತು. ಅದರ ಥರನೇ ಕರ್ಕೊಂಡು ಹೋಗಿದ್ರು. ಮೊದಲ ದಿನ ಶೂಟಿಂಗ್ ಮುಗಿಸ್ಕೊಂಡು ಬಂದರೆ ಇವ್ರ ಜೊತೆಗೆ ಬಂದ ಯಾವ ಅಡುಗೆಯವರು ಇಲ್ಲ, ಎಲ್ಲ ಹೊಸ ಟೆಂಟ್ಗಳು, ಹೊಸಬರು ಬಂದಿದ್ದಾರೆ. ಈ ಚಿತ್ರತಂಡಕ್ಕೆ ಬಹಳ ಆಶ್ಚರ್ಯ ಆಯಿತು, ಯಾಕೆ ಹೀಗಾಯಿತು ಅಂದಾಗ ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದ್ರು, ನೀವು ಯಾರು ಅಡುಗೆಯವ್ರನ್ನ ಕರ್ಕೊಂಬಂತ ಅಂತ ಕರ್ಕೊಂಡು ಬಂದಿದ್ರು ಅವರು ಸ್ಪೈ ಏಜೆಂಟ್ಗಳು, ಈ ಡಕಾಯಿತರಿಗೆ ಸಂಬಂಧಪಟ್ಟವರೇ ಅವರು, ನಮಗೆ ಅದರ ಮಾಹಿತಿ ಮೊದಲೇ ಸಿಕ್ಕಿದ್ರಿಂದ ನಾವು ಅವರನ್ನು ಅರೆಸ್ಟ್ ಮಾಡಿದ್ದೀವಿ ಅಂತೇಳಿ. ಸೊ ಎಲ್ಲರಿಗೂ ಗಾಬರಿ ಆಗೋಯ್ತು, ಈ ಚಿತ್ರೀಕರಣ ಬೇಡ ಏನು ಬೇಡ ವಾಪಸ್ ಹೋಗೋಣ ಅಂಥೇಳಿ ಎಲ್ಲರೂ ಮಾತಾಡ್ತಿರುವಾಗ ಬಹಳ ಧೈರ್ಯವಾಗಿದ್ದವರು ಆರತಿ ಆರತಿ ಘಟನೆಯನ್ನು ಹೇಳಿ ಹೇಳ್ತಾ ಇದ್ರು, ಎಷ್ಟು ಜನ ಕಲಾವಿದರಿಗಿಂತ ಅವಕಾಶ ಸಿಗುತ್ತೆ, ಚಂಬಲ್ ಕಣಿವೆಯಲ್ಲಿ ಚಿತ್ರೀಕರಣ ಮಾಡೋ ಅವಕಾಶ ಎಷ್ಟು ಜನಕ್ಕೆ ಸಿಕ್ಕತ್ತೆ. ಹೀಗೆ ಈ ಪಾತ್ರವನ್ನು ಅವ್ರು ಬಹಳ ಸವಾಲಾಗಿ ತಗೊಂಡು ಮಾಡಿದ್ರು. ಈ ಕೋಳಿ ಕಾಳಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ನಡೆಯುತ್ತೆ, ಆದರೆ ಅಲ್ಲಿ ಉತ್ತರ ಭಾರತದಲ್ಲಿ ನಡೆಯುವ ಕ್ರಮನೇ ಬೇರೆ. ಇದನ್ನು ಆರ್ ಎನ್ ಜಯಗೋಪಾಲ್ ಗಮನಿಸಿದರು. ಉಪೇಂದ್ರ ಕುಮಾರ್ ಅವರ ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದಿದ್ದು ಅವರ ಮೇರ ಮುರುಗ. ಈ ಹಾಡಿಗೆ ಆರತಿ ಅಭಿನಯಿಸಿದಾರಲ್ಲ, ಅವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಅಭಿನಯಿಸಿರುವ ಕ್ರಮ ಇದೆಯಲ್ಲ, ಆ ಅದನ್ನು ನೋಡ್ಬಿಟ್ಟು ಯಾರೋ ಅವಳು ಪಂಜಾಬಿ ಹುಡುಗಿ ಇರಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ರಂತೆ. ಅಷ್ಟು ಸೊಗಸಾಗಿ ಆ ಪಂಜಾಬಿ ಲಯಕ್ಕೆ ಅವರು ಅಭಿನಯಿಸಿದರು. ಆರತಿಯವರಿಗೆ ಇನ್ನೂ ಎರಡು ಹಾಡು ಸಿಕ್ತು ಅಲ್ಲಿ. ಒಂದು ತಂಗಾಳಿ ಸಂಗೀತ ಹಾಡಿದೆ, ಕಣ್ಣ ನೋಟದಲ್ಲೇ ನೀನು ಕಾಡಬೇಡ ಸಾಜನ, ಎಲ್ಲ ಪಂಜಾಬಿ ಶೈಲಿಯ ಹಾಡುಗಳು. ಆ ಪಾತ್ರದ ಸ್ವರೂಪ ಕೂಡ ಹಾಗೆ ಇತ್ತು. ಇದು ಕೂಡ ಹಾಗೆ, ಅಲ್ಲಿ ಎಲ್ಲಿಗೆ ಪಯಣ, ಯಾರಿಗೆ ಯಾವುದು ದಾರಿ ಅಂತ ರಾಜ್ಕುಮಾರ್ ಬರುವಷ್ಟೊತ್ತಿಗೆ ಆ ಕಥಾನಕ ಮುಗ್ದು ಹೋಗುತ್ತೆ. ಈ ಚಿಕ್ಕ ಕಥಾನಕದಲ್ಲಿ ಆರತಿಯವರು ಬಹಳ ಸಮರ್ಥವಾದ ಅಭಿನಯವನ್ನು ತೋರಿಸಿದರು. ಇದಾದ ಮೇಲೆ why are ಸ್ವಾಮಿಯವರ ಬಲೆ ಹುಚ್ಚ ಸಿನಿಮಾ ಬಂತು. ಈ ಬಲೆ ಹುಚ್ಚ ಸಿನಿಮಾದಲ್ಲಿ ಕೂಡ ಹಾಗೆ ಒಬ್ಬ ಸಿ I D officer ಹುಚ್ಚನ ರೀತಿಯಲ್ಲಿ ಅಭಿನಯಿಸಿ ತಂಡವನ್ನು ಹಿಡಿಬೇಕು. ಆರತಿ ಇಲ್ಲಿ ನಾಯಕಿಯಾಗಿ ಅಭಿನಯಿಸಿದರು. ಬಹಳ ಮೆಚ್ಯೂರ್ ಆದಂಥ ಪಾತ್ರ ನಿರ್ವಹಣೆ ಆರತಿಯವರದ್ದು ಈ ಸಿನಿಮಾದಲ್ಲಿ. ಈ ಸಿನಿಮಾಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ಬಹಳ ಜನ ಎಲ್ಲರಿಗೂ ಗೊತ್ತಿರುವಂತಹ ಘಟನೆ ಇದು. ಹುಚ್ಚಿನ ಪಾತ್ರ ರಾಜ್ಕುಮಾರ್ ಮಾಡುವಾಗ ಒಂದು ಬಟ್ಟೆ ತೊಗೊಂಡು ಬಂದಿದ್ದರು. ಬಟ್ಟೆ ತೊಗೊಂಡು ಬಂದರೆ ರಾಜ್ಕು ಪಾರ್ವತಮ್ಮನವ್ರು ಫಸ್ಟು ಇದು ಅಲ್ಲ ಅಂದರು. ಆಮೇಲೆ ರಾಜ್ಕುಮಾರ್ ಕೂಡ ಹುಚ್ಚ ಹಾಕ್ಕೊಳ್ಳೋ ಬಟ್ಟೆ ಅಲ್ಲ ಇದು ಅಂಥೇಳಿ, ಅಷ್ಟೊತ್ತಿಗೆ ಯಾವನೊಬ್ಬ ಹುಚ್ಚ ಹೋಗ್ತಾ ಇದ್ದ ನಿಜವಾಗ್ಲೂ. ಅವನ ಬಟ್ಟೆಯನ್ನು ಬಹಳ ಕಷ್ಟಪಟ್ಟು ಅವ್ನು ಹಿಡ್ಕೊಂಡು ಬಂದು ಅವನ ಬಟ್ಟೆಯನ್ನು ತೆಗೆಸಿ ಅದನ್ನು ಒದ್ದೆ ಮಾಡಿ ಐರನ್ ಮಾಡಿ ಆ ಬಟ್ಟೆಯನ್ನು ಹಾಕ್ಕೊಂಡು ರಾಜ್ಕುಮಾರ್ ಅಭಿನಯಿಸಿದ್ರು. ಅಂದರೆ ಅವ್ರಿಗೊಂದು ಪಾತ್ರದ ಬಗ್ಗೆ ಎಂಥ ತನ್ಮಯತೆ ಇದೆ ಅನ್ನೋದು ಇದು ತೋರಿಸುತ್ತೆ. ಇದು ಇದಾದ ಮೇಲೆ ಮೂರುವರೆ ವಜ್ರಗಳು ಸಿನಿಮಾದಲ್ಲಿ ಆರತಿಯವರು ಒಂದು ಬಹಳ ಚಿಕ್ಕ ರೋಲನ್ನು ಮಾಡಿದ್ರು. ಮೂರುವರೆ ವಜ್ರಗಳು ಅರುಣ್ ಕುಮಾರ್ ಅಂತ ಹೇಳಿ ಹಿಂದೆ ಚಿತ್ರರಂಗದಲ್ಲಿ ಕೂಡ ಪಾತ್ರಗಳನ್ನು ಮಾಡ್ತಾ ಇದ್ದವರು. ಅದರಲ್ಲೂ ಹೂವು ಚೆಲುವೆಲ್ಲ ನಂದೆಂದಿತು ಹಾಡು ಯಾರಾದರೂ ಹಣ್ಣೆಲೆ ಚಿಗುರಿದಾಗ ಸಿನಿಮಾದ ನೆನಪು ಮಾಡಿಕೊಂಡ್ರೆ ಅದರಲ್ಲಿ ಕಲ್ಪನಾ ಜೊತೆಗೆ ತಬಲಾ ಬಡಿತಿದ್ದಂಥ ಕಲಾವಿದನೇ ಅರುಣ್ ಕುಮಾರ್. ಅರುಣ್ ಕುಮಾರ್ ಮುಂದೆ ಹರಿಕತೆ ಪ್ರಸಂಗಕ್ಕೆ ಬಂದರು, ಗುರುರಾಜುಲು ನಾಯ್ಡು ಆದರು. ಅನೇಕ ಎಂದೂ ಕೇಳದ ವಿಶಿಷ್ಟ ಪುರಾಣ ಪ್ರಸಂಗಗಳನ್ನು ಹೇಳೋದಕ್ಕೆ ಶುರು ಮಾಡಿದ್ರು. ಅರುಣ್ ಕುಮಾರ್ ಅಥವಾ ಗುರುರಾಜುಲು ನಾಯ್ಡು ಅವರ ಕಂಠದಲ್ಲಿ ಬಹಳ ಪ್ರಸಿದ್ಧವಾದಂಥ ಪ್ರಸಂಗ ಅಂತಂದರೆ ಮೂರುವರೆ ವಜ್ರಗಳು. ಮೂರುವರೆ ವಜ್ರಗಳು ಚಿತ್ರವನ್ನು why are ಸ್ವಾಮಿಯವರು ನಿರ್ದೇಶನ ಮಾಡಿದ್ರು. ಆರ್ ಸುದರ್ಶನಂ ಇದಕ್ಕೆ ಸಂಗೀತವನ್ನು, ಪೌರಾಣಿಕ ಸಿನಿಮಾಗಳಿಗೆ ಆರ್ ಸುದರ್ಶನಂ ಬಹಳ ಹೆಸರಾದಂಥವರು. ಇದು ರಾಜ್ಕುಮಾರ್ ಅಭಿನಯಿಸಿದ ಕೊನೆಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವಿ. ಯಾಕೆಂದರೆ ಆಗ ಇಷ್ಟು ಮನ್ ಕಲರ್ ರೀಲ್ಗಳು ಸಿಗ್ತಾ ಇರಲಿಲ್ಲ. ರೀಲ್ಗಳು ಸಿಕ್ಕದೇ ಇರೋದರಿಂದ ಇಲ್ಲಿಂದ ಮುಂದಕ್ಕೆ ರಾಜ್ಕುಮಾರ್ ಅವರ ಕಲರ್ ಚಿತ್ರಗಳ ಯುಗ ಶುರುವಾಯಿತು. ಈ ಈ ಕೆ ಸಿ ಎನ್ ಪ್ರೊಡಕ್ಷನ್ನಿಂದ ಬಂದಿದ್ದರಿಂದ ಬಹಳ ಅದ್ಧೂರಿಯಾಗಿ ಈ ಸಿನಿಮಾ ಮೂಡಿ ಬಂದಿತ್ತು. ಮೂರುವರೆ ವಜ್ರಗಳಲ್ಲಿ ಆರತಿ ಅವರದ್ದು ಬಹಳ ಚಿಕ್ಕ ರೋಲ್, ಅವರು ಇದ್ದಾರೆ ಅಷ್ಟೇ ಅದರಲ್ಲಿ. ಹಾಗೆ ನೆನಪು ಮಾಡ್ಕೊಳ್ಬೇಕಾದ ಇನ್ನೊಂದು ಬಹಳ ಮುಖ್ಯವಾದ ಸಿನಿಮಾ ಬಂಗಾರದ ಪಂಜರ, ವಿ ಸೋಮಶೇಖರ್ ಇದರ ನಿರ್ದೇಶಕರು. ಜಿ ಕೆ ವೆಂಕಟೇಶ್ ಅವರ ತಮ್ಮ ಜಿ ಕೆ ರಘು ಇದರ ಸಂಗೀತ ನಿರ್ದೇಶಕರು. ಜಿ ಕೆ ರಘು ಅವರಿಗೆ ಮುಂದೆ ಹೆಚ್ಚು ಅವಕಾಶ ಸಿಗಲಿಲ್ಲ, ಅಣ್ಣನ ಜೊತೆಗೆ ಸಂಗೀತ ನಿರ್ದೇಶನ ಮಾಡ್ಕೊಳ್ತಾ ಬಂದರು. ಸ್ವತಂತ್ರ ಸಿನಿಮಾಗಳು ಅವ್ರಿಗೆ ಮುಂದೆ ಸಿಕ್ಕಲಿಲ್ಲ ಜಾಸ್ತಿ. ಬಟ್ ಈ ಸಿನಿಮಾದಲ್ಲಿ ಬಹಳ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಸುಯ್ಯನ್ನು ಗಾಳಿ ಸದ್ದು, ಬೆಟ್ಟದ ಬುಡದವನೇ ಎಲ್ಲ ಬಹಳ ಅದ್ಭುತವಾದಂಥ ಹಾಡುಗಳು. ಮತ್ತು ಈ ಜನಪದ ಶೈಲಿಯನ್ನು ತೊಗೊಂಡು ಬಂದಿದ್ದರು. ಇದರಲ್ಲಿ ಆರತಿಯವರಿಗೆ ಬಹಳ ದೊಡ್ಡ ಚಾಲೆಂಜಿಗಾದಂಥ ರೋಲು. ಕುರಿ ಕಾಯಿಸ್ಕೊಂಡಿದ್ದಂತಹ ರಾಜ್ಕುಮಾರ್ ಪಾತ್ರಕ್ಕೆ ಸರಿದೊರೆಯಾಗಿ ಆ ಎಲ್ಲ ತುಂಟಾಟಗಳನ್ನು ಮಾಡ್ತಕ್ಕಂಥ ಹಳ್ಳಿಯ ಪಾತ್ರ. ಈ ಇದನ್ನು ನೋಡ್ಬಿಟ್ಟು ಬಹಳ ಜನ ರಾ ಆರತಿಯವರು ಹಳ್ಳಿಯಲ್ಲೇ ಬೆಳೆದವರು ಅಂತ ಅಂದ್ಕೊಂಡಿದ್ರಂತೆ. ಅವ್ರನ್ನ ತುಂಬ ಜನ ಅದರ ಆಗುವ ಒಂದಿಷ್ಟು ಅಂಥ ಸಿನಿಮಾಗಳೇ ಅವ್ರಿಗೆ ಒಟ್ಟೊಟ್ಟಿಗೆ ಬಂತು, ಹಳ್ಳಿಯಲ್ಲಿ ಚೆಲ್ಲಾಟ ಆಡುವಂತಹ ಪಾತ್ರಗಳು ಅಂಥೇಳಿ. ಸತ್ಯ ಏನು ಅಂದರೆ ಆರತಿಯವರು ಮೈಸೂರಿನಲ್ಲಿ ಓದ್ದವರು, ಅವ್ರಿಗೆ ಹಳ್ಳಿ ಜೀವನ ಅಂಥ ತುಂಬ ಏನು ಗೊತ್ತಿರಲಿಲ್ಲ. ಆದರೆ ಈ ಪಾತ್ರಕ್ಕೆ ಬೇಕಾದಂತಹ ಇದನ್ನು ಅವರು ತಗೊಂಡು ಬಂದಿದ್ದರು. ಭಾಳ ಮುಖ್ಯವಾಗಿ ಈ ಬಂಗಾರದ ಪಂಜರದಲ್ಲಿ ಆ ಕೊನೆಯ ದೃಶ್ಯದಲ್ಲಿ ಅವರು ಅವ್ನು ಹುಡ್ಕೊಂಡು ಬಂದಿರ್ತಾರೆ, ಅವನಿಗೆ ರಾಜ್ಕುಮಾರಿಗೆ ಇಷ್ಟ ಅಂತ ಮುದ್ದೆ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಬಿಸಾಕುವ ಸನ್ನಿವೇಶ ಇದೆ, ಅದನ್ನು ತುಂಬ ಅದ್ಭುತವಾಗಿ ಆರತಿ ಮಾಡಿದ್ರು. ಅಂದರೆ ಅದು ಆರತಿ ಅಷ್ಟೊತ್ತಿಗೆ ಆಗಲೇ ಬಹಳ ಪ್ರಬುದ್ಧ ಕಲಾವಿದೆಯಾಗಿ ಬೆಳೆದಿದ್ರು. ಕಣ್ಣೋಟದಲ್ಲೇ ಅನೇಕ ಭಾವನೆಗಳನ್ನು ಕೊಡೋದಕ್ಕೆ ಅವ್ರಿಗೆ ಸಾಧ್ಯ ಇತ್ತು. ಇದಾದಮೇಲೆ ದಾರಿ ತಪ್ಪಿದ ಮಗ ಸಿನಿಮಾ ಬರುತ್ತೆ, ಪೆಕೆಟಿ ಶಿವರಾಮ್ ಮಾಡಿದ್ರು. ಈ ಸಿನಿಮಾ ವಿಶೇಷತೆ ಏನು ಅಂತಂದರೆ ಕಲ್ಪನಾ, ಮಂಜುಳಾ, ಆರತಿ, ಜೈಮಾಲ ನಾಲ್ಕು ಜನ ನಾಯಕಿಯರು ಅಭಿನಯಿಸಿದ್ದಾರೆ ಅನ್ನೋದು. ಆದರೆ ಯಾರಿಗೂ ಬಹಳ ಮುಖ್ಯವಾದ ಪಾತ್ರ ಇಲ್ಲ ಇದರೊಳಗೆ. ಆರತಿಯವ್ರಿಗೆ ಸಿಕ್ಕಂತಹ ಬಹಳ ರಾಜ್ಕುಮಾರ್ ಜೊತೆಗಿನ ಮುಖ್ಯವಾದ ಸಿನಿಮಾ. ಅವರು ಕೂಡ ನನಗೆ ಅದನ್ನು ಸಂದರ್ಶನದಲ್ಲಿ ಹೇಳಿದ್ರು, ನಾವು ರಾಜ್ಕುಮಾರ್ ಜೊತೆಗೆ ಮಾಡಿದ ಸಿನಿಮಾದಲ್ಲಿ ಯಾವುದು ನೀವು ನೆನಪು ಮಾಡ್ಕೊಳ್ತೀರಾ ಅಂದರೆ ಪ್ರೇಮದ ಕಾಣಿಕೆ ಅಂತೇಳಿ. ಪ್ರೇಮದ ಕಾಣಿಕೆ ವಿ ಸೋಮಶೇಖರ್ ಅವರ ನಿರ್ದೇಶನದಂಥ ಸಿನಿಮಾ. ಇದು ಒಂಥರ ಚಾಲೆಂಜಿಂಗ್ ರೋಲ್ ಇದರಲ್ಲಿ ಆರತಿ. ಅದರಲ್ಲಿ ರಾಜ್ಕುಮಾರ್ ಕೊಲೆಗಾರ ಇರಬಹುದು ಅಂತ ಅನುಮಾನ, ಆದರೆ ಕೊಲೆಗಾರ ಅಂತ ಹೇಳುವುದಕ್ಕೆ ಅವ್ರ ಹತ್ರ ಏನೂ ಸಾಕ್ಷಿ ಇಲ್ಲ. ಅವರ ಆಶ್ರಯದಲ್ಲೇ ಅವರಿದ್ದಾರೆ. ಇಲ್ಲೊಂದು ಕಡೆ ಅವ್ರನ್ನ ರಾಜ್ಕುಮಾರ್ ಹೆದರಿಸ್ತಾರೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೇಳಬಾರ್ದು ಅಂತ ಅನುಮಾನ ಬರುತ್ತೆ. ಈ ಥರದ ಕೆಲವು ಸೂಕ್ಷ್ಮಗಳನ್ನು ಇಟ್ಕೊಂಡಂಥ ಸಿನಿಮಾ ಇದು. ಇದರಲ್ಲಿ ಬಹಳ ಒಳ್ಳೊಳ್ಳೆ ಹಾಡು ಆರತಿಗೆ ಸಿಕ್ಕಿದ್ದು. ಬಾನಿಗೊಂದು ಎಲ್ಲೆ ಎಲ್ಲಿದೆನಲ್ಲಿ ಅವರು ಹಾಡು ಹೇಳೋದಿಲ್ಲದಿದ್ದರೂ ಕೂಡ ಇದರ ಪಿಕ್ಚರೈಸೇಷನ್ನೇ ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇದೊಂದು ಆರತಿಯವರಿಗೆ ಸಿಕ್ಕ ಹಾಡು ಈ ಸಿನಿಮಾದಲ್ಲಿ. ಇದು ಯಾರು ಬರೆದ ಕಥೆಯೋ, ಇದರಲ್ಲಿ ಅವರಿಗೆ ರಾಜ್ಕುಮಾರ್ ಕೊಲೆ ಮಾಡಿರಲಾರ ಅಂತ ಅನಿಸೋದು ಈ ಹಾಡಿನಿಂದಾಗಿ. ಈ ತುಂಬ ಒಳ್ಳೊಳ್ಳೆ ಹಾಡುಗಳಿದ್ದಂಥ ಪ್ರೇಮದ ಕಾಣಿಕೆಯ ಬಗ್ಗೆ ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ ಹೇಳಬೇಕು ಅಂತಂದರೆ, ಇದರಲ್ಲಿ ರಾಜ್ಕುಮಾರ್ ಮಗಳು ಪೂರ್ಣಿಮಾ ಅಭಿನಯಿಸಿದರು. ಪೂರ್ಣಿಮಾ ಅವ್ರಿಗೆ ಹೆಚ್ಚು ರೋಲ್ ಇದ್ದಿದ್ದು ಆರತಿ ಅವ್ರ ಜೊತೆಗೇನೆ. ಯಾಕೆಂದರೆ ಆ ಮಗುನ ನೋಡ್ಕೊಳ್ಳೋಕ್ಕಾಗಿ ಅವರು ಬಂದಿರ್ತಾರೆ ಸಿನಿಮಾದ ಕಥೆಯಲ್ಲಿ. ಪೂರ್ಣಿಮಾ ಒಂದು ಮಾತು ಹೇಳೋರು, ನಾನು ಎಷ್ಟು ಆರತಿ ಅವ್ರಿಗೆ ಹೊಂದ್ಕೊಂಡ್ಬಿಟ್ಟಿದ್ದೆ ಅಂದರೆ ಅಪ್ಪ ಅಮ್ಮ ಬೇಕು ಅಂತಲೇ ನಂಗೆ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಆರತಿ ನಮ್ಮನ್ನು ನೋಡಿಕೊಂಡ್ರು ಅಂತ ಹೇಳಿ ಇದನ್ನು ಆರತಿ ಆ ಸೆಟ್ಟಿನ ಬಗ್ಗೆ ಯಾವಾಗಲೂ ಅದನ್ನು ಹೇಳೋರು. ಇನ್ನೊಂದು ಆರತಿಗೆ ಸಂಬಂಧಪಟ್ಟ ವಿಷಯ ಹೇಳಬೇಕು. ಸಾಮಾನ್ಯಕ್ಕೆ ರಾಜ್ಕುಮಾರ್ ಅವರ ಸಿನಿಮಾ ಯೂನಿಟ್ನಲ್ಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಪದ್ಧತಿ. ಆರತಿ ಸಾಮಾನ್ಯಕ್ಕೆ ಒಟ್ಟಿಗೆ ಈ ಊಟಕ್ಕೆ ಕುತ್ಕೊಳ್ತಾ ಇರಲಿಲ್ಲ. ಮೈಸೂರಿನಲ್ಲೇ ಒಂದು ಚಿತ್ರದ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ ನಡೀತಾ ಇರುವಾಗ ರಾಜ್ಕುಮಾರ್ ಎರಡು ದಿನ ಗಮನಿಸಿದ್ರು. ಮೂರನೇ ದಿನ ಆರತಿನ ಕರೆದು ಕೇಳಿದ್ರು, ನೀವು ಯಾಕೆ ಊಟಕ್ಕೆ ಬರ್ತಾ ಇಲ್ಲ ಅಂತ. ಅಣ್ಣ, ನಾನು ಮೈಸೂರಲ್ಲೇ ನಮ್ಮ ಮನೆ ಇರೋದು, ಹೋಗಿ ಬರ್ತೀನಿ ನಾನು. ರಾಜ್ಕುಮಾರ್ಗೆ ಅದಲ್ಲ ಕಾರಣ ಅಂತ ಗೊತ್ತು, ಯಾಕಂದರೆ ಬೇರೆ ಸಂದರ್ಭದಲ್ಲಿ ಆರತಿ ಊಟ ಮಾಡಿದ್ದು ಎಲ್ಲ ನೋಡಿದ್ರು ಅವರು.
ಮತ್ತೆ ಕೇಳಿದ್ರು, ಯಾಕೆ ನೀವು ಊಟ ಮಾಡ್ತಾ ಇಲ್ಲ ನಮ್ಮ ಜೊತೆಗೆ ಅಂತ. ಅವಾಗ ಆರತಿ ಸತ್ಯ ಹೇಳಿದ್ರು, ಅಣ್ಣ ನಾನು ಪ್ಯೂರ್ ವೆಜಿಟೇರಿಯನ್ನು, ನನಗೆ ನಾನ್ ವೆಜ್ ನೋಡಿದ್ರು ಕೂಡ ಊಟ ಸೇರಲ್ಲ, ಬಟ್ ನಿಮ್ಮಲ್ಲಿ ಎಲ್ಲ non veg non veg mix ಇರುತ್ತೆ, ಹಾಗಾಗಿ ನಾನು ಊಟ ಮಾಡಲ್ಲ ಅಂದರು. ಕೂಡಲೇ ರಾಜ್ಕುಮಾರ್ ಪ್ರೊಡಕ್ಷನ್ ಯೂನಿಟ್ನವ್ರಿಗೆ ಹೇಳಿ, ಆರತಿ ಇರೋವರೆಗೂ ಕೂಡ ನಾನ್ ವೆಜ್ ಮಾಡಬೇಡಿ, ಎಲ್ಲರೂ ವೆಜ್ ಊಟನೇ ಮಾಡಿಸಿ, ಯಾಕೆ ಅಂದರೆ ಅವರೊಬ್ಬರು ಊಟಕ್ಕೆ ಒಟ್ಟಿಗೆ ಬರದೇ ಹೋದರೆ ನಂಗೆ ಸರಿ ಹೋಗಲ್ಲ ಅದು ಅಂತಂದರು. ಆ ಸೆಟ್ನಲ್ಲಿ ಇದ್ದ ಬಹುತೇಕ ಜನ ನಾನ್ ವೆಜ್ ಊಟ ಮಾಡೋರೆ. ಆದರೆ ನಾನು ಒಬ್ಬಳಿಗಾಗಿ ಅಣ್ಣವರು ರೂಲ್ಸನ್ನೇ ಚೇಂಜ್ ಮಾಡಿದ್ರು. ಯಾಕೆಂದರೆ ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋದು ಅವರ ಧ್ಯೇಯ ಆಗಿತ್ತು. ಹೀಗಾಗಿ ಅಣ್ಣವರು ನಮ್ಮನ್ನು ಬೆಳೆಸಿದ್ರು, ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ ಇಲ್ಲ. ಆಮೇಲೆ ಪ್ರತಿ ಸನ್ನಿವೇಶದಲ್ಲಿ ಕೂಡ ದೊಡ್ಡಮ್ಮ ಹೀಗೆ ಮಾಡಬೇಕು, ನೀನು ಹೀಗೆ ಮಾಡಬೇಕು ಅಂತ ಹೇಳೋದ್ರ ಜೊತೆಗೆ, ನೋಡು ನಿನಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡು, ನಿರ್ದೇಶಕರಿದ್ದಾರೆ ನೀನಿದೆಯಾ, ನಾನು ಮಧ್ಯೆ ಬರಲ್ಲ, ಹೀಗೆ ಇದಿನ್ನೂ ಕೂಡ ಅಣ್ಣವರು ಹೇಳೋರು. ಬಹದ್ದೂರ್ ಗಂಡು ಎ ವಿ ಶೇಷಗಿರಿ ಅವರದ್ದೇ ನಿರ್ದೇಶನದ ಇನ್ನೊಂದು ಸಿನಿಮಾ. ಇದರಲ್ಲಿ ಆರತಿ ಮೊದಲ ಅರ್ಧದಲ್ಲಿ ಬಂದು ಹೋಗೋ ಪಾತ್ರ, ಜಯಂತಿ ಇದರಲ್ಲಿ ಬಹಳ ಮುಖ್ಯವಾದ ರೋಲನ್ನು ಮಾಡ್ತಾರೆ. ಆದರೆ ಇಲ್ಲಿ ಕೂಡ ಆರತಿ ತುಂಟಾಟದ ಹಳ್ಳಿ ಹುಡುಗಿಯ ಪಾತ್ರನೇ. ಅದರಲ್ಲಿ ಒಂದು ಜಾನಕಿಯವರ ಹಾಡಿದೆ, ನಿಲ್ಲಯ್ಯ ನಿಲ್ಲೋ ಕೆಂಚು ಮೀಸೆಯವನ ಅಂತ, ತುಂಬ ಅದ್ಭುತವಾಗಿ ಅಭಿನಯಿಸಿದಂತಹ ಸಿನಿಮಾ. ರಾಜ್ಕುಮಾರ್ ಮತ್ತು ಆರತಿಯ ಕಾಂಬಿನೇಷನ್ ಕೊನೆಯಾಗಿದ್ದು ರಾಜ ನನ್ನ ರಾಜ ಸಿನಿಮಾ ಮೂಲಕ. ಅದು ಎ ವಿ ಶೇಷಗಿರಿರಾಯರು ಇದಕ್ಕೆ ನಿರ್ದೇಶಕರಾದಂತಹ ಸಿನಿಮಾ ಇದು. ಇದು ಸಲೀಂ ಜಾವೀದ್ ಅವರು ಹಿಂದಿಯಲ್ಲಿ ಮಾಡಬೇಕು ಅಂತ ಬರೆದಂತಹ ಕತೆ. ಅದು ಕಾರಣಾಂತರದಿಂದ ಆ ಸಿನಿಮಾ ಆಗಿರಲಿಲ್ಲ. ಇದನ್ನು ಇಲ್ಲಿಗೆ ತಗೊಂಡು ಬಂದು ಸಿನಿಮಾ ಮಾಡಬೇಕು ಅಂತ ಅಬ್ಬಯ್ಯ ನಾಯ್ಡು ನಿರ್ಧಾರ ಮಾಡಿದ್ರು. ಬಹಳ ಅದ್ಭುತವಾದ ಸಿನಿಮಾ ಆಗಿ ಬಂತು. ಇದು ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಬರೆಯುವ ಕ್ಯಾರೆಕ್ಟರು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಬರುವಂತಹದ್ದು. ಆರತಿಯದು ಬಹಳ ಸವಾಲಿನ ಪಾತ್ರ. ಇದರಲ್ಲಿ ಎರಡು ಇನ್ನೂರು ವರ್ಷದ ಹಿಂದಿಂದೊಂದು ಕತೆ, ಈಗಿಂದೊಂದು ಕತೆ, ಇನ್ನೂರು ವರ್ಷದ ಹಿಂದಿನ ಕತೆ ನಂಬಬೇಕೋ ಬೇಡವೋ ಎರಡರಲ್ಲೂ ಆರತಿ ಇದ್ದಾರೆ. ಆ ಇನ್ನೂರು ವರ್ಷದ ಹಿಂದಿನಲ್ಲಿ ಹಳ್ಳಿ ಹುಡುಗಿಯಾಗಿದ್ದಾರೆ, ಈಗ ಮಾಡ್ರನ್ ಪಾತ್ರ ಇದೆ. ಈ ಸಿನಿಮಾದ ಎಲ್ಲ ಹಾಡುಗಳಲ್ಲೂ ಆರತಿ ಇದ್ದಾರೆ. ಎರಡು ಹಾಡು ಇನ್ನೂರು ವರ್ಷದ ಹಿಂದಿಂದು, ಕಲ್ಲೇಟಿಗಿಂತ ನಿನ್ನ ತನು ಮನವು ಇಂದು ನಿಂದಾಗಿದೆ ಅಂತ, ನಿನದೇ ನೆನಪು ನೂರು ಕಣ್ಣು ಸಾಲದು, ಇದು ಎರಡು ಈಗಿನ ಜನ್ಮಕ್ಕೆ ಬರ್ತಕ್ಕಂಥ ಹಾಡಿದು. ಇದರಲ್ಲಿ ಆರತಿ ಅತ್ಯಂತ ಸಂವೇದನಾಶೀಲ ಅಭಿನಯವನ್ನು ಕೊಟ್ಟಿದ್ದಾರೆ. ನಾನು ಯಾವ ದೃಷ್ಟಿಕೋನದಿಂದ ಲೆಕ್ಕ ಹಾಕಿದ್ರೂ ಕೂಡ ಆರತಿ ಅಭಿನಯಿಸಿದ ಶ್ರೇಷ್ಠ ಚಿತ್ರಗಳಲ್ಲಿ ರಾಜ ನನ್ನ ರಾಜನ ಸೇರಿಸ್ತೀನಿ. ಯಾಕೆಂದರೆ ಅವರು ಆ ತಲ್ಲಣವನ್ನು, ಭಾವನೆಯನ್ನು ಎಕ್ಸ್ಪ್ರೆಸ್ ಮಾಡೋ ರೀತಿ ಮತ್ತು ಇದರಲ್ಲಿ ನಾಯಕ ನಾಯಕಿಯ ಸಂದ ಸಂಬಂಧ ಮೊದಲಿಂದ ಕೊನೆಯವರೆಗೂ ಸಂಘರ್ಷವೇ, ಕೊನೆಯ ನಾಲ್ಕು ಸೀನ್ ಬಿಟ್ಟರೆ. ಈ ಸಂಘರ್ಷವನ್ನು ರಾಜ್ಕುಮಾರ್ ಅಂತಹ ಕಲಾವಿದನ್ನ ಇಟ್ಕೊಂಡಿದ್ದನ್ನು ಆರತಿ ತುಂಬ ಚೆನ್ನಾಗಿ ಹೇಳೋರು. ನೀವು ಒಂದು ಫ್ರೇಮ್ ನೈಂಟಿ ಪರ್ಸೆಂಟ್ ನಾವಿದ್ದು ಟೆನ್ ಪರ್ಸೆಂಟ್ ಅಣ್ಣ ಅವರಿದ್ದರೆ ಇಡೀ ಸೀನನ್ನು ಅಣ್ಣವರೇ ಆಕ್ರಮಿಸ್ಕೊಳ್ಳೋದು. ಯಾಕೆಂದರೆ ಒಂದು ಫ್ರೇಮ್ನಲ್ಲಿ ಅವರ ಅಭಿನಯ, ಒಂದು ಕಣ್ಣೋಟ ಹೆಂಗಿರುತ್ತೆ ಅಂದರೆ ನಾವು ಅದನ್ನು ದಕ್ಕಿಸ್ಕೊಳ್ಳೋಕ್ಕಾಗಲ್ಲ. ರಾಜ ನನ್ನ ರಾಜದಲ್ಲಿ ಇದ್ದಿದ್ದೇನು ಅಂತಂದರೆ ಪ್ರತಿ ಫ್ರೇಮ್ನಲ್ಲೂ ನನಗೂ ಅವ್ರಿಗೂ ಈಕ್ವಲ್ ಸ್ಪೇಸ್ ಸಿಗ್ತಾಯಿತ್ತು. ಆವಾಗ ಅಣ್ಣವರ ಅಭಿನಯಕ್ಕೆ ಸರಿದೊರೆಯಾಗಿ ನಾನು ಅಭಿನಯಿಸಬೇಕಾಗಿತ್ತು. ಪ್ರತಿ ಸಲನೂ ಕೂಡ ನಾನು ಈ ಚಾಲೆಂಜನ್ನು ತಗೊಂಡೇ ಮುಂದಕ್ಕೆ ಹೋಗಿದ್ದೀನಿ. ಇದು ನನಗೊಂದು ದೊಡ್ಡ ಪಾಠ ಇದು ಅಂತ ಹೇಳಿ. ವಿಷಾದಕರ ಸಂಗತಿ ಏನು ಅಂತಂದರೆ, ರಾಜ ನನ್ನ ರಾಜಾನೇ ರಾಜ್ಕುಮಾರ್ ಆರತಿ ಅಭಿನಯಿಸಿದ ಮಾಲಿಕೆಯ ಕೊನೆಯ ಚಿತ್ರ ಆಯಿತು. ಇದಕ್ಕೆ ತನುವು ಮನವು ಇಂದು ನಿಂದಾಗಿ ಇದಕ್ಕೆ ಸಂಬಂಧಪಟ್ಟ ಒಂದು ಗಲಾಟೆ ಈ ಥರದ್ದೇನೋ ಕತೆಗಳನ್ನು ಹೇಳ್ತಾರೆ. ಇದಕ್ಕೆ ಇದನ್ನು ಆರತಿ ಹೌದು ಅಂತಲೂ ಹೇಳಿಲ್ಲ, ಅಲ್ಲ ಅಂತಲೂ ಹೇಳಿಲ್ಲ. ನಾನು ಈ ಪ್ರಶ್ನೆಯನ್ನು ಕೇಳಿದಾಗ ಅವರು ಒಂದೇ ಉತ್ತರ ಹೇಳಿದ್ರು, ಅಣ್ಣವ್ರು ಎಷ್ಟು ಜನ ಹೀರೋಯಿನ್ಗಳ ಜೊತೆಗೆ ಮಾಡಿದ್ದಾರೆ, ಈಗ ಒಂದು ಐದಾರು ಸಿನಿಮಾ ಇದಾದಮೇಲೆ ಮತ್ತು ಹೊಸ ಹೀರೋಯಿನ್ ಜೊತೆಗೆ ಮಾಡ್ತಾರೆ. ಇದು ಅಣ್ಣವ್ರಂತ ಅಲ್ಲ, ಭಾರತದ ಚಿತ್ರರಂಗದಲ್ಲಿ ಎಲ್ಲ ಕಲಾವಿದರು ಹೀಗೆ ಮಾಡಿರೋದು ಅಂತಂದರು. ಇದನ್ನು ನಾನು ಮುಂದೆ ಕೆದಕೋಕ್ಕೂ ಹೋಗಲ್ಲ, ಇದು ನಮ್ಗೆ ಸಂಬಂಧಪಟ್ಟ ವಿಷಯನೂ ಅಲ್ಲ. ರಾಜ ನನ್ನ ರಾಜ ಎಷ್ಟೋ ವರ್ಷಗಳ ನಂತರ ಅಣ್ಣವರ ಪ್ರೊಡಕ್ಷನ್ನ ಭಾಗ್ಯವಂತ ಸಿನಿಮಾದಲ್ಲಿ ಆರತಿ ಅಭಿನಯ ಮಾಡಿದ್ರು. ಅಂದರೆ ಇದರಲ್ಲಿ ರಾಜ್ಕುಮಾರ್ ಮತ್ತು ಆರತಿ ಒಂದೇ ಸನ್ನಿವೇಶದಲ್ಲಿ ಬರುವ ಸಂದರ್ಭಗಳಿರಲಿಲ್ಲ. Puneet ರಾಜ್ಕುಮಾರ್ ಜೊತೆಗೆ ನಗು ಕಂದ ಅಂತ ಒಂದು ಒಳ್ಳೆ ಹಾಡು ಕೂಡ ಇತ್ತು. ಮತ್ತು ಆ ಅನಾಥವಾದ ಮಗುವನ್ನು ಸಾಕಿ ಬೆಳೆಸುವ ಚಾಲೆಂಜಿಂಗ್ ಆದಂಥ ರೋಲನ್ನು ಆರತಿ ಈ ಸಿನಿಮಾದಲ್ಲಿ ಮಾಡಿದರು. ಇದು ಬಿ ಎಸ್ ರಂಗ ಅವ್ರ ಸಿನಿಮಾ. ಅವರೇ ತೆಲುಗಲ್ಲಿ ಮಾಗೋಪಿ ಅಂತ ಈ ಸಿನಿಮಾ ಮಾಡಿದರು. Puneet ರಾಜ್ಕುಮಾರ್ ಅವರು ನೋಡಿ ಇಷ್ಟಪಟ್ಟು ಕನ್ನಡದಲ್ಲಿ ಮಾಡಬಹುದು ಅಂಥೇಳಿ ಭಾಗ್ಯವಂತ ಸಿನಿಮಾವನ್ನು ಮಾಡಿದ್ರು. ಅಣ್ಣವ್ರ ಬಗ್ಗೆ ಆರತಿಯವರು ಒಂದು ಮಾತು ನನ್ನ ಲೇಖನದಲ್ಲೂ ಅದನ್ನೇ ಹೆಡ್ಡಿಂಗ್ ಕೊಟ್ಟಿದ್ದು, ಏನು ಅಂದರೆ ಬೆವರ ಒರೆಸಿದ ಅಣ್ಣ ಅಂಥೇಳಿ. ಆರತಿ ಅಣ್ಣ ಅವರಿಂದ ಏನು ನಾನು ಕಲ್ತ್ಕೊಂಡೆ ಅಂತ ಹೇಳುವಾಗ ಈ ಮಾತನ್ನು ಅವ್ರು ಹೇಳ್ತಾಯಿದ್ರು. ಬಹಳ ಇಷ್ಟ ಇತ್ತು ನನಗೆ ಅಣ್ಣವ್ರ ಜೊತೆಗೆ ಬೇರೆ ಬೇರೆ ಮಾದರಿ ಪಾತ್ರಗಳು ಸಿಕ್ಕಬೇಕು ಅಂತೇಳಿ. ಅದು ಸಿಕ್ಕಿರೋ ಪಾತ್ರಗಳ ಬಗ್ಗೆ ನಂಗೆ ತೃಪ್ತಿ ಇದೆ. ಯಾಕೆಂದರೆ ಎರಡು ಪೌರಾಣಿಕ ಸಿನಿಮಾಗಳು ಸಿಕ್ಕಿದೆ, ಸಾಮಾಜಿಕ ಸಿನಿಮಾಗಳು ಸಿಕ್ಕಿದೆ, ಥ್ರಿಲ್ಲರ್ ಮೂವಿಗಳು ಸಿಕ್ಕಿದೆ, ಕಾಮಿಡಿ ಸೀನ್ಗಳು ಸಿಕ್ಕಿದೆ. ಬಹಳ ಸಂತೋಷ ಇದೆ ನನಗೆ ಅಂತ ಹೇಳಿ. ನಮಗೂ ಒಟ್ಟು ಇದು ಸನ್ನಿವೇಶಗಳನ್ನು ನೋಡ್ಕೊಂಡು ಬರುವಾಗ ಆರತಿ ಪ್ರಬುದ್ಧ ಕಲಾವಿದೆಯಾಗಿ ಬೆಳೆಯುವಾಗ ಈ ರಾಜ್ಕುಮಾರ್ ಜೊತೆಗಿನ ಸಿನಿಮಾಗಳ ಪಾತ್ರಗಳು ಕೂಡ ಬಹಳ ಮುಖ್ಯವಾಗಿ ಇದೆ. ಆರತಿಯವರ ವೃತ್ತಿ ಜೀವನದ ಇನ್ನೊಂದು ಮಗ್ಗಲನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.